Hi friends, welcome to my channel. So ಇವತ್ತು ನಾನು ನಿಮಗೆ ಒಂದು ಒಳ್ಳೆಯ ಹೆಲ್ತ್ ಟಿಪ್ಸ್ ಜೊತೆಗೆ ಬಂದಿದ್ದೇನೆ. ಸೊ ಏನದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ತಾಯಿಯ ಎದೆ ಹಾಲಿನ ಮಹತ್ವ, ಹಾಗೆ ತಾಯಿಯ ಎದೆ ಹಾಲನ್ನು ಹೆಚ್ಚಿಸಲಿಕ್ಕೆ ಬೇಕಾಗುವಂತಹ ಕೆಲವು ಟಿಪ್ಸ್ ಅಥವಾ ಸಲಹೆಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ಇದು ಎಲ್ಲ ಒಂದು ನ್ಯೂಲಿ ಮಾಮ್ ಅಥವಾ ಯಾರೆಲ್ಲ ಮಗುವಿಗೆ ಎದೆ ಹಾಲನ್ನು ಉಣಿಸ್ತಾ ಇದ್ದಾರೆ ಅವರಿಗೆ ತುಂಬ ಉಪಯುಕ್ತ ಆಗುತ್ತೆ ಅಂತ ನಂಬಿದ್ದೀನಿ. ಸೊ ಏನೆಲ್ಲ ಮಹತ್ವ ಇದೆ ತಾಯಿಯ ಎದೆ ಹಾಲಿನಿಂದ, ಏನೆಲ್ಲ ಬೆನಿಫಿಟ್ಸ್ ಇದೆ, ಹಾಗೆ ತಾಯಿಯ ಎದೆ ಹಾಲನ್ನು ಹೆಚ್ಚಿಸಲಿಕ್ಕೆ ಸ್ವಾಭಾವಿಕವಾಗಿ ನ್ಯಾಚುರಲ್ ಆಗಿ ಮನೆಗೆ ಮನೇಲೇ ಸಿಗುವಂತಹ ಪದಾರ್ಥಗಳು ಏನೆಲ್ಲ, ಅದನ್ನು ಉಪಯೋಗಿಸ್ಕೊಂಡು ನಾವು ಹೇಗೆ ಎದೆ ಹಾಲನ್ನು ಇನ್ಕ್ರೀಸ್ ಮಾಡ್ಕೊಳ್ಬೋದು, ಇದೆಲ್ಲ ವಿಷಯದ ಬಗ್ಗೆ ನಾವಿವತ್ತು ತಿಳ್ಕೊಳ್ಳೋಣ. ಸೊ ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಷಯದ ಬಗ್ಗೆ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಸೊ ಏನು ಅಂದರೆ, ಸೊ ತಾಯಿಯ ಎದೆ ಹಾಲು ತುಂಬ ಮುಖ್ಯ. ಸೊ ಹುಟ್ಟಿದ ಮಗುವಿಗೆ ಸೊ ತಾಯಿಯ ಎದೆ ಹಾಲು ಕೊಡೋದ್ರಿಂದ ಸಾಕಷ್ಟು ಪ್ರಯೋಜನಗಳು ಸಿಗುತ್ತಾ ಹೋಗುತ್ತೆ. ಸೊ ಮಗು ಹುಟ್ಟಿದ ಒಂದು ಅಥವಾ ಎರಡು ದಿನದಲ್ಲಿ ತಾಯಿಯ ಎದೆ ಹಾಲು ಉತ್ಪತ್ತಿ ಆಗುತ್ತೆ. ಸೊ ಸ್ವಲ್ಪ ಸ್ವಲ್ಪ ಉತ್ಪತ್ತಿ ಆಗುತ್ತೆ. ಅದು ಕೊಲೆಸ್ಟ್ರಾಲ್ ಮಿಲ್ಕ್ ಆಗಿರೋದ್ರಿಂದ ಮಗುವಿನ ಒಂದು ಸರ್ವತೋಮುಖ ಬೆಳವಣಿಗೆಗೆ ಅಥವಾ ಮುಂದಿನ ಭವಿಷ್ಯಕ್ಕೆ ಇದು ತುಂಬಾನೇ ಉಪಯುಕ್ತವಾಗಿದೆ. ಸೊ ಫಸ್ಟ್ ನಾವು ಈ ಕೊಲೆಸ್ಟ್ರಾಲ್ ಮಿಲ್ಕನ್ನು ನಮ್ಮ ಹಿಂದಿನ ಅಜ್ಜ ಅಜ್ಜಿಯರಾಗಿರ್ಬೋದು ಅಥವಾ ಡಾಕ್ಟರ್ಸ್ ಆಗಿರ್ಬೋದು ಎಲ್ಲರೂ ಕೂಡ ಹೇಳ್ತಾರೆ, ಈ ಒಂದು ಕೊಲೆಸ್ಟ್ರಾಲ್ ಮಿಲ್ಕನ್ನು ಮಗುವಿಗೆ ಕೊಡಲೇಬೇಕು ಅಂತ. ನಮಗೆ ಅವಾಗ ಗೊತ್ತಿರೋದಿಲ್ಲ, ಓ ಹೌದಾ ಯಾಕೆ ಅನ್ನುವಂಥದ್ದು. ಸೊ ಆಮೇಲೆ ನಮಗೆ ಗೊತ್ತಾಗುತ್ತೆ ಇದರಿಂದ ಸಾಕಷ್ಟು ಬೆನಿಫಿಟ್ಸು ಮಗುಗೆ ಸಿಗುತ್ತೆ. ಸೊ ಈ ಒಂದು ಕೊಲೆಸ್ಟ್ರಾಲ್ ಮಿಲ್ಕ್ ನಾವು ಮಗುಗೆ ಕೊಡೋದ್ರಿಂದ ಮಗುಗೆ ಒಂದು ಸರ್ವತೋಮುಖ ಬೆಳವಣಿಗೆ ಅಥವಾ ಮುಂದಿನ ಭವಿಷ್ಯಕ್ಕೆ ನಾನು ಈಗಾಗಲೇ ಹೇಳಿದೆ ತುಂಬ ಉತ್ತಮವಾದಂಥ ಒಂದು ಮಿಲ್ಕ್ ಅಂತಾನೆ ಹೇಳ್ಬೋದು. ಸೊ ಇದನ್ನು ನಾವು ಕೊಡೋದ್ರಿಂದ ಮಗುವಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಸೊ ಈ ಕೊಲೆಸ್ಟ್ರಾಲ್ ಮಿಲ್ಕ್ ತುಂಬಾನೇ ಮುಖ್ಯ. ಸೊ ಅದಾದ್ಮೇಲೆ ಮಗು ತಾಯಿಯ ಎದೆ ಹಾಲು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ದಿನದಿಂದ ದಿನಕ್ಕೆ. ಸೊ ಒಂದು ನಮಗೆ ಒಂದು ತಿಳ್ಕೊಬೇಕಾದಂತೂ, ದೇವರು ಮೊದಲೇ ಆ ಒಂದು ವರವನ್ನ ಮಗುವಿಗೆ ಕೊಟ್ಟಿರ್ತಾನೆ. ಏನು, ಹುಟ್ಟಿದ ಮಗು ಹೇಗೆ ಒಂದು ಸಕ್ ಅಥವಾ ಸ್ವ್ಯಾಲೋ ಮಾಡ್ಬೋದು, ಅದು ಯಾರು ಕೂಡ ಮಗುವಿಗೆ ಹೇಳ್ಕೊಟ್ಟಿರೋದಿಲ್ಲ. ಆದ್ರೆ ಮಗುವಿಗೆ ಅದು ಗೊತ್ತಿರುತ್ತೆ ಹೇಗೆ ಅದನ್ನ ನಾವು ಎದೆ ಹಾಲನ್ನು ಕುಡಿಬೇಕು ಅನ್ನೋದು. ನೋಡಿ, ಗಾಡ್ is great, ಅಥವಾ ಇದು ಎಷ್ಟು ನ್ಯಾಚುರಲ್ ಆಗಿ ಒಂದು ಬಿಲ್ಡ್ ಆಗಿರುತ್ತೆ ಅನ್ನುವಂಥದ್ದು. ಸೊ ಮಗು ಸ್ವಾಭಾವಿಕವಾಗಿ ಹುಟ್ಟಿದ ಸ್ವಲ್ಪ ಹೊತ್ತಿನಲ್ಲೇ ತಾಯಿ ಎದೆ ಹಾಲನ್ನು ಸೇವಿಸುತ್ತೆ ಅಥವಾ ಸವಿಯುತ್ತೆ. ಇದನ್ನು ನೋಡಿ ಎಷ್ಟು ಸ್ವಾಭಾವಿಕವಾಗಿದೆ ಅನ್ನುವಂಥದ್ದು. ಸೊ ಮಗು ಹುಟ್ಟಿದ ಸ್ವಲ್ಪ ಕ್ಷಣಗಳಲ್ಲಿ ತಾಯಿ ಕೂಡ ಎದೆ ಹಾಲು ಬರ್ತಾ ಇರುತ್ತೆ. ಸೊ ಎಲ್ಲದನ್ನು ನಾವು ತಿಳ್ಕೊಂಡಾಗ ಒಂದು ಮಿರಾಕಲ್ ನೋಡಿ, ಇದೊಂದು ತಾಯಿ ಮತ್ತು ಮಗುವಿನ ಬಾಂಧವ್ಯ ಹೆಚ್ಚಿಸ್ಲಿಕ್ಕೆ ಒಂದು ಒಳ್ಳೆಯ ಒಂದು ಮಿಲ್ಕ್ ಅಂತಲೇ ಹೇಳ್ಬೋದು. ನೋಡಿ, ತಾಯಿಯ ಒಂದು ತಾಯಿ ಮತ್ತು ಮಗುವಿನ ನಡುವೆ ಒಂದು ಒಳ್ಳೆಯ ಬಾಂಧವ್ಯವನ್ನು ಇದು ಸೃಷ್ಟಿಸುತ್ತೆ. ತಾಯಿ ತನ್ನ ಎದೆ ಹಾಲನ್ನು ಮಗುಗೆ ಕೊಡೋದ್ರಿಂದ ತಾಯಿ ಮತ್ತು ಮಗುವಿನ ಬಾಂಧವ್ಯ ಹೆಚ್ಚಿಸುತ್ತೆ. ಸೊ ತಾಯಿ ಡೈರೆಕ್ಟಾಗಿ ಒಂದು ಮಗುವನ್ನು ಅಪ್ಪಿಕೊಂಡು ನೋಡಿ, ಅಪ್ಪಿಕೊಳ್ಳೋದ್ರಲ್ಲೂ ಒಂದು ಒಂದು ಆ ಒಂದು ಫೀಲಿಂಗ್ಸೇ ಇರುತ್ತಲ್ವ ತಾಯಿಯಲ್ಲಿ. ಸೊ ಅವಳು ಆ ಒಂದು ತಾಯ್ತನ ಅಥವಾ ಅಮ್ಮ ಆಗೋದು it's a great thing. ನಾನು ಯಾವಾಗ ಕೂಡ ಹೇಳ್ತಾ ಇರ್ತೀನಿ. ಸೊ ಇದು ನಮಗೆ ಒಂದು ನನಗೆ ಆ್ಯಕ್ಚುಲಿ ತಿರ್ಗಾ ಟೂ ಟೈಮ್ಸ್ ಈ ಒಂದು ಆಪರ್ಚುನಿಟಿ ಸಿಕ್ಕಿದೆ. ನಾನು ನಿಜವಾಗ್ಲೂ ದೇವ್ರಿಗೆ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ತಾಯ್ತನ ಅಥವಾ ಅಮ್ಮ ಆಗೋದು ಅಂದರೆ it is a great thing. ಅದರಲ್ಲೂ ಕೂಡ ಒಂದು ಒಳ್ಳೆಯ ತಾಯಿ ಆಗಬೇಕು ಅಂತ ಬಯಸ್ತೀನಿ. ಸೊ ನನ್ನ ಮಗುವಿಗೆ ಏನೆಲ್ಲ ಬೇಕು ಅನ್ನೋದನ್ನು ನಾವು ಫಸ್ಟು ತಿಳಿದುಕೊಳ್ಬೇಕು. ಆ ಮಗುವಿಗೆ ಹಸಿವಾದಾಗ ಹಾಲುಣಿಸುವಂಥದ್ದು, ಅಥವಾ ಮಗುವಿಗೆ ಏನು ಆಗ್ತಾ ಇದೆ, ಹುಟ್ಟಿದ ಮಗುವಿನಲ್ಲಿ ಈಗ ಮಗು ಸುಮ್ಮನೆ ಅಳ್ತಾ ಇರುತ್ತೆ, ಯಾಕೆ ಅಳ್ತಾ ಇದೆ ಮಗು ಅಂತ ನಮಗೆ ತುಂಬ ಟೆನ್ಷನ್ ಆಗುತ್ತೆ. ಅಂಥ ಸಮಯದಲ್ಲಿ ನಾವು ಪ್ಯಾನಿಕ್ ಆಗದೆ ಮಗುವನ್ನು ಯಾಕೆ ಮಗು ಅಳ್ತಾ ಇದೆ ಅನ್ನೋದನ್ನು ಫಸ್ಟ್ ತಿಳ್ಕೊಳ್ಳೋಣ. ಯಾವಾಗಲೂ ಎನಿ ಟೈಮ್ ಅದು ಹಸಿವಾಗೆ ಅಳುತ್ತೆ ಅಂತ ಅಲ್ಲ. ಈಗ ಕಕ್ಕ ಮಾಡಿರೋದಿಲ್ಲ ಅಥವಾ ಮೋಷನ್ ಮಾಡಿರೋದಿಲ್ಲ, ಆವಾಗ ಕೂಡ ಮಗು ಅಳ್ತಾ ಇರುತ್ತೆ. ಆ್ಯಂಡ್ ಸೆಕೆಂಡ್ ಥಿಂಗ್ ಬಂದ್ಬಿಟ್ಟು ಮಗುವಿನಲ್ಲಿ ಇಂಟರ್ನಲ್ ಕೆಲವು ಗ್ರೋತ್ ಆಗ್ತಾ ಇರುತ್ತೆ ಸೊ ಬಾಡಿಯಲ್ಲಿ, ಅದಕ್ಕೂ ಕೂಡ ಮಗು ಕ್ರೈಯಿಂಗ್ ಪ್ರೋಸೆಸ್ ಅಥವಾ ಅಳ್ಬೋದು. ಸೊ ಇದೆಲ್ಲವನ್ನ ತಾಯಿ ಫಸ್ಟು ಅರ್ಥ ಮಾಡ್ಕೊಳ್ಬೇಕು. ಓಕೆ, ಸೊ ಒಂದು ನಾನು ಹೇಳಿದೆ, ತಾಯಿ ಮತ್ತು ಮಗುವಿನ ನಡುವೆ ಒಂದು ಒಳ್ಳೆಯ ಒಂದು ಬಾಂಧವ್ಯವನ್ನು ಹೆಚ್ಚಿಸುವಂಥದ್ದು ತಾಯಿ ಎದೆ ಹಾಲಿನಲ್ಲಿದೆ. ಹಾಗೆ ಸೆಕೆಂಡ್ ಥಿಂಗ್ ಬಂದ್ಬಿಟ್ಟು ನಾವು ಮಗುವಿನ ನಡುವೆ, ನಮ್ಮ ಮತ್ತು ಮಗುವಿನ ನಡುವೆ ಸ್ಕಿನ್ ಟು ಸ್ಕಿನ್ ಕನೆಕ್ಷನ್ ಇರಬೇಕು. Okay, so skin to skin ಅಂದರೆ ನಮ್ಮ ಮಗುವಿಗೆ ನಾವು ತಾಯಿ ಇವಳೆ ಅನ್ನುವಂಥ ಆ ಒಂದು ಗಂಧ ಅಥವಾ ಸ್ಮೆಲ್ಲಿಂದ ಮಗು ತಿಳ್ಕೊಳ್ಬೇಕು, ಇದು ನನ್ನ ಅಮ್ಮ, ಇದು ನನ್ನ ತಾಯಿ. ಸೊ ಆ ಒಂದು ಗಂಧದಿಂದ ನೋಡಿ, ಇದರಿಂದ ಸ್ಕಿನ್ ಟು ಸ್ಕಿನ್ ಕನೆಕ್ಷನಿಂದ ಮಗು ಗೊತ್ತಾಗುತ್ತೆ ಇದು ನನ್ನ ಅಮ್ಮ ಅನ್ನುವಂಥದ್ದು. ಹಾಗೆ ಮಗು ನಮ್ಮ ಮೈಂಡಿಗೂ ಕೂಡ ಬರುತ್ತೆ, ಮಗು ಯಾಕೋ ಅಳ್ತಾ ಇದೆ ಅಥವಾ ಮಗುಗೆ ಈಗ ಹಾಲು ಉಣಿಸ್ಬೇಕು, ಈಗ ಹಾಲು ಕೊಡಬೇಕು ಅನ್ನೋದು ನಮಗೂ ಕೂಡ ಗೊತ್ತಾಗುತ್ತೆ. ಸೊ ಈ ಒಂದು ಬಾಂಡಿಂಗ್, ಒಂದು ಸ್ಕಿನ್ ಟು ಸ್ಕಿನ್ ಕನೆಕ್ಷನ್ ಕೂಡ ತಾಯಿ ಮತ್ತು ಮಗುವಿನ ನಡುವೆ ಇರಬೇಕು. ಓಕೆ, ಸೊ ತಾಯಿಯ ಎದೆ ಹಾಲನ್ನು ಉಣಿಸೋದ್ರಿಂದ ಮಗುಗೆ ಒಂದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಈಗ ಮಗುವಿಗೆ ಹುಟ್ಟಿದ ಮಕ್ಕಳಾಗಿರ್ಬೋದು ಅಥವಾ ಒಂದು ವರ್ಷದ ಒಳಗೆ ಸಾಕಷ್ಟು ಇನ್ಫೆಕ್ಷನ್ಸ್ ಆಗ್ತಾ ಇರುತ್ತೆ. ಈಗ ನೆಗಡಿ ಆಗ್ಬೋದು, ಶೀತ, ಕೆಮ್ಮು, ಜ್ವರ, ಇದು ಕಾಮನ್ ಥಿಂಗ್. ಹಾಗೆ ಮಗುವಿಗೆ ಅನೇಕ ಕೆಲವು ಕಾಯಿಲೆಗಳು, ಹುಟ್ಟಿದ ಮಗು ಸ್ವಲ್ಪ ದಿನದಲ್ಲೇ ಒಂದು ಜಾಂಡೀಸ್ ಬರುತ್ತೆ. ಈ ಎಲ್ಲ ಇನ್ಫೆಕ್ಷನ್ಸನ್ನು ತಡೆಗಟ್ಟಲಿಕ್ಕೆ ನಾವು ತಾಯಿ ಎದೆ ಹಾಲನ್ನು ಮಗುವಿಗೆ ಕೊಡೋದ್ರಿಂದ ಸೊ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ. ಹಾಗೆ ಬ್ಯಾಕ್ಟೀರಿಯಾಗಳನ್ನು ತಡೆಗಟ್ಟುವಂಥದ್ದು, ಇನ್ಫೆಕ್ಷನ್ಸನ್ನು ತಡೆಗಟ್ಟುವಂಥದ್ದು ತಾಯಿ ಎದೆ ಹಾಲನ್ನು ಮಗುವಿಗೆ ಉಣಿಸೋದ್ರಿಂದ, ಕೊಡೋದ್ರಿಂದ ಅಂದರೆ ಡೈರೆಕ್ಟ್ ನೀವು ಯೋಚನೆ ಮಾಡಿ, ಡೈರೆಕ್ಟ್ ತಾಯಿಯ ಎದೆ ಹಾಲು ಮಗುವಿನ ಬಾಯಿಗೆ ಡೈರೆಕ್ಟ್ ಕೊಡೋದ್ರಿಂದ ಅಲ್ಲಿ ಯಾವುದೇ ರೀತಿ ಇನ್ಫೆಕ್ಷನ್ಸ್ ಆಗೋದಿಲ್ಲ. ಈಗ ನಾವು ಫಾರ್ಮುಲಾ ಮಿಲ್ಕ್ ಆಗಿರ್ಬೋದು ಅಥವಾ ಬೇರೆ ಹಸುವಿನ ಹಾಲಾಗಿರ್ಬೋದು, ಅದನ್ನು ನಾವು ಒಂದು ಪಾತ್ರೆಯಲ್ಲಿ ತಗೊಳ್ತೀವಿ, ಅದನ್ನು ಬಿಸಿ ಮಾಡ್ತೀವಿ ಅಥವಾ ಅದನ್ನು ಮಿಕ್ಸ್ ಮಾಡ್ತೀವಿ. ಇದರಿಂದ ಸ್ವಲ್ಪ ಇನ್ಫೆಕ್ಷನ್ಸ್ ಮಗುಗೆ ಆಗಬಹುದು. ಆದ್ದರಿಂದ ನೋಡಿ, ಈ ತಾಯಿ ಎದೆ ಹಾಲಿಂದ ಯಾವುದೇ ರೀತಿಯ ಇನ್ಫೆಕ್ಷನ್ಸ್ ಇರೋದಿಲ್ಲ, ಯಾವುದೇ ರೀತಿಯ ಬ್ಯಾಕ್ಟೀರಿಯಾಗಳು ಕೂಡ ಇರೋದಿಲ್ಲ. ಇದನ್ನೆಲ್ಲವನ್ನು ಕೂಡ ತಡೆಗಟ್ಟುವಂತಹ ಆ ಒಂದು ಶಕ್ತಿ ತಾಯಿಯ ಎದೆ ಹಾಲಿನಲ್ಲಿ ಇದೆ. ಸೊ ಬ್ಯಾಕ್ಟೀರಿಯಾಗಳನ್ನು ಅಥವಾ ಇನ್ಫೆಕ್ಷನ್ಸ್ ಇಂದ ಮಗುವನ್ನು ನಾವು ದೂರ ಇಡಿಸ್ಬೋದು. ಹಾಗೆ ತುಂಬ ಬೆನಿಫಿಟ್ಸ್ ಇದೆ. ಆಮೇಲೆ ಹೇಗೆ ನಾವು ಇದನ್ನ ಕೊಡಬೇಕು ಅನ್ನೋದ್ರ ಬಗ್ಗೆ ನಾನು ಸ್ವಲ್ಪ ಹೇಳಕ್ ಇಷ್ಟಪಡ್ತೀನಿ. ಈಗ ತಾಯಿ ಎದೆ ಹಾಲನ್ನು ಒಂದು ಸೈಡ್ ನಾವು ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇಲ್ಲಿ ಈ ಕಡೆ ಫೈವ್ ಮಿನಿಟ್ಸ್, ಈ ಕಡೆ ಫೈವ್ ಮಿನಿಟ್ಸ್ ಅಂತ ಕೊಡಬೇಡಿ. ಒಂದು ಸೈಡನ್ನು ನಾವು ಹದಿನೈದರಿಂದ ಇಪ್ಪತ್ತು ನಿಮಿಷ, ಒಂದೊಂದು ಸಲ ಅರ್ಧ ಗಂಟೆ ಕೂಡ ಆಗ್ಬೋದು, ಕೊಡಿ ಮಗುವಿಗೆ. ಒಂದು ಅರ್ಧ ಗಂಟೆ ಒಂದು ಸೈಡ್ ಮಗುವಿಗೆ ಒಂದು ಹಾಲು ಕೊಡೋದ್ರಿಂದ ಅದಕ್ಕೆ ಅದರ ದೇಹಕ್ಕೆ ಬೇಕಾಗಿರುವಂತಹ ಎಲ್ಲ ಪ್ರೋಟೀನ್ ಅಥವಾ ಮಿನರಲ್ಸ್, ಎಲ್ಲ ಒಳ್ಳೆಯ ಅಂಶಗಳು ಕೂಡ ಮಗುವಿಗೆ ಸಿಗ್ತಾ ಹೋಗುತ್ತೆ. ಆ್ಯಂಡ್ ನಾವು ಸ್ಟಾರ್ಟಿಂಗ್ ಮಾತ್ರ ಕೊಟ್ಟು ಬಿಡಬಾರ್ದು. ಯಾಕೆಂದರೆ ಸ್ಟಾರ್ಟಿಂಗ್ ತಾಯಿಯ ಎದೆ ಹಾಲಿನಲ್ಲಿ ಏಯ್ಟಿ ಏಯ್ಟ್ ಪರ್ಸೆಂಟ್, ಎಂಬತ್ತೆಂಟು ಪರ್ಸೆಂಟ್ ಶೇಕಡ ಮಾತ್ರ ನೀರಿರುತ್ತೆ. ಇನ್ನು ಉಳಿದಂಥ ಪರ್ಸೆಂಟ್ ತಾಯಿ ಎದೆ ಹಾಲಲ್ಲಿ ಕೆಲವು ಪ್ರೋ ಪ್ರೋಟೀನ್ ಪೋಷಕಾಂಶಗಳು ಏನು ಸಿಗುತ್ತೆ ಅದಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಒಂದು ಸೈಡ್ ನಾವು ಹಾಲನ್ನು ಕುಡಿಸುವಾಗ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ, ಕೆಲವೊಮ್ಮೆ ಅರ್ಧ ಗಂಟೆ ಆಗುತ್ತೆ ಅಂತಂದ್ರೂ ಕೂಡ ಮಗುವಿಗೆ ನಾವು ಹಾಲನ್ನು ಉಣಿಸ್ಬೋದು. ಓಕೆ, ಸೊ ಈ ಒಂದು ಇದನ್ನು ನಾವು ಫಾಲೋ ಮಾಡಬೇಕಾಗುತ್ತೆ. ಹಾಗೆ ಕೆಲವು ಪಿಲ್ಲೋಗಳು ಬರುತ್ತೆ. ಸೊ ಆ ಪಿಲ್ಲೋವನ್ನು ಇಟ್ಟು ನಾವು ಮಗುವಿಗೆ ಹಾಲನ್ನು, ಹುಟ್ಟಿದ ಮಗು ಈಗ ಒಂದು ಟೆನ್ ಟು ಟೆನ್ ಡೇಸು ಆಗಿರೋದಿಲ್ಲ, ತಾಯಿ ಗೊತ್ತಿರೋದಿಲ್ಲ ಹೇಗೆ ಎದೆ ಹಾಲು ಉಣಿಸ್ಬೇಕು ಅಂತ. ಸೊ ಪಿಲ್ಲೋ ಬರುತ್ತೆ, ಆ ಪಿಲ್ಲೋವನ್ನು ಇಟ್ಕೊಂಡು ನಾವು ತಾಯಿ ಮಗುವಿಗೆ ಹಾಲು ಉಣಿಸ್ಬೋದು ಅಥವಾ ಮಲಗಿ ಕೂಡ ಮಗುವಿಗೆ ಹಾಲನ್ನು ಕುಡಿಸ್ಬೋದು. ಯಾವುದೇ ರೀತಿ ತಪ್ಪಿಲ್ಲ. ಕೆಲವ್ರು ಹೇಳ್ತಾರೆ ಮಲ್ಕೊಂಡಾಗ ಹಾಲು ಕೊಡಬಾರ್ದು, ಮಗುವಿಗೆ ಮೂಗೊಳಗೆ ಅಥವಾ ಕಿವಿ ಒಳಗೆ ಹಾಲು ಬಂದ್ಬಿಡುತ್ತೆ, ಉಸಿರುಗಟ್ಟುತ್ತೆ, ಹಿಂಗೆಲ್ಲ ಹೇಳ್ತಾ ಇರ್ತಾರೆ. ಸೊ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಬೇಡಿ. ನಿಮಗೆ ಹೇಗೆ ಕಂಫರ್ಟಬಲ್ ಆಗುತ್ತೆ ಅದು ನೋಡಿ ಮಗುವಿಗೆ ಹಾಲನ್ನು ಉಣಿಸಿ. ನೀವು ಯೋಚನೆ ಮಾಡಿರ್ಬೋದು, ಮಲ್ಕೊಂಡಾಗ ಮಗುವಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಈಗ ನಾವು ಕುತ್ಕೊಂಡು ಕುಡ್ಸಿದ್ರು ಮಗು ಮಲ್ಗೆ ಇರುತ್ತೆ, ಅಥವಾ ಮಲ್ಕೊಂಡು ಕುಡ್ಸಿದ್ರು ಮಗು ಮಲ್ಗೆ ಇರುತ್ತೆ. ಸೊ ಮಗು ಕುತ್ಕೊಂಡು ಆ ಥರ ಏನು ಈ ವ್ಯತ್ಯಾಸ ಇಲ್ಲ. ಸೊ ಆದಷ್ಟು ನಮ್ಗೆ ಹೇಗೆ ಕಂಫರ್ಟಬಲ್ ಆಗುತ್ತೋ ಆ ರೀತಿಯಾಗಿ ನಾವು ಮಗುವಿಗೆ ಹಾಲು ಉಣಿಸ್ಬೇಕು. ಅದರಿಂದ ಮಗು ಕೂಡ ಚೆನ್ನಾಗಿ ಬೆಳವಣಿಗೆಯನ್ನು ಪಡೆದುಕೊಳ್ಳುತ್ತೆ. ಓಕೆ, ಸೊ ಈ ಎಲ್ಲ ಅಂಶಗಳನ್ನು ನಾವು ಫಾಲೋ ಮಾಡಬೇಕು. ಹಾಗೆ ಮಗುವಿಗೆ ನಾವು ಹಾಲನ್ನು ಈ ರೀತಿಯಾಗಿ ಉಣಿಸ್ಬೇಕು ಅಂತ ಹೇಳ್ತೀನಿ. ಓಕೆ, ಸೊ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದ್ರ ಬಗ್ಗೆ ನಾವು ಗೊತ್ತಾಯಿತು ನಮಗೆ. ತಾಯಿ ಮ ಎದೆ ಹಾಲಿಂದ ಎಷ್ಟು ಮಹತ್ವವಾದದ್ದು, ಎಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಸೊ ಏನೆಲ್ಲ ಟಿಪ್ಸ್ ಫಾಲೋ ಮಾಡಬೇಕು ತಾಯಿಯ ಎದೆ ಹಾಲನ್ನು ಹೆಚ್ಚಿಸುವುದಕ್ಕೆ? Okay, so how to increase breast milk, ಹೇಗೆ ನಾವು ಇನ್ಕ್ರೀಸ್ ಮಾಡ್ಬೋದು ನೋಡಿ. ಸ್ವಾಭಾವಿಕವಾಗಿ ಮನೆಯಲ್ಲೇ ನಮಗೆ ಎಷ್ಟೋ ಆಹಾರ ಪದಾರ್ಥಗಳಲ್ಲಿ, ವೆಜಿಟೇಬಲ್ಸಲ್ಲಿ, ಫ್ರೂಟ್ಸಲ್ಲಿ ನಾವು ನಮ್ಮ ಎದೆ ಹಾಲನ್ನು ಹೆಚ್ಚಿಸ್ಕೊಳ್ಬೋದು. ಓಕೆ, ಸೊ ಫಸ್ಟ್ ಬಂದು ನಾನು ಬೆಳ್ಳುಳ್ಳಿ ಬಗ್ಗೆ ಹೇಳ್ತೇನೆ. ಸೊ ಬೆಳ್ಳುಳ್ಳಿ ನೋಡಿ, ಗಾರ್ಲಿಕ್ಕನ್ನು ಬಳಸೋದ್ರಿಂದ ತಾಯಿ ಎದೆ ಹಾಲು ಹೆಚ್ಚಿಸುತ್ತೆ. ಬೆಳ್ಳುಳ್ಳಿ ಈಗ ನಾವು ನೋಡಿರ್ಬೋದು, ನಮ್ಮ ಮನೆಗಳಲ್ಲಿ ನಮ್ಮ ತಾಯಿ ಅಥವಾ ಅಜ್ಜಿ ಬೆಳ್ಳುಳ್ಳಿಯನ್ನು ಬಿಡಿಸ್ತಾ ಇರ್ತಾರೆ. ಯಾಕೆ ಇಷ್ಟೊಂದು ಬೆಳ್ಳುಳ್ಳಿಯನ್ನು ತೆಗೆದುಕೊಂಡಿರ, ಬಿಡಿಸ್ತಾ ಇದ್ದೀರಿ ಅಂತ ಹೇಳಿದ್ರೆ, ಓ ಇದು ಅಡುಗೆಗೆ ಬೇಕು, ಪಲ್ಯಕ್ಕೆ ಬೇಕು, ಸಾರಿಗೆ ಬೇಕು ಅಂತೆಲ್ಲ ಹೇಳ್ತಾರೆ. ನಾವು ಸಾಕಷ್ಟು ಆಹಾರದಲ್ಲಿ ನಾವು ಬೆಳ್ಳುಳ್ಳಿಯನ್ನು ಬಳಸ್ಕೊಳ್ತಾ ಇದ್ದೀವಿ ಅಲ್ವಾ? ಸೊ ಅದೇ ರೀತಿಯಾಗಿ ಬೆಳ್ಳುಳ್ಳಿಯನ್ನು ನಾವು ತುಂಬ ಬಳಸೋದ್ರಿಂದ ಎದೆ ಹಾಲು ಚೆನ್ನಾಗಿ ಸಪ್ಲೈ ಆಗುತ್ತೆ ಮಗುಗೆ ಅಂತ ಹೇಳ್ತಾರೆ. ಅಥವಾ ನಾವು ಇದು ಬೆಳ್ಳುಳ್ಳಿ ಎಸಳನ್ನು ರಾ ಆಗಿ ಸೇವಿಸ್ಬೋದು. ಓಕೆ, ಹಸಿದನ್ನೇ ನಾವು ತಿನ್ನೋದ್ರಿಂದ ಅಥವಾ ಆ ಎಸಳನ್ನು ಸಣ್ಣ ಸಣ್ಣ ಕಟ್ ಮಾಡಿ ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಓಕೆ, ಸೊ ಇದರಿಂದ ನೋಡಿ ಬೆಳ್ಳುಳ್ಳಿಯಿಂದ ತಾಯಿ ಎದೆ ಹಾಲನ್ನು ಹೆಚ್ಚಿಸ್ಬೋದು. Okay, so next ginger. Ginger ಕೂಡ ತುಂಬ ಒಳ್ಳೆಯದು ಗೈಸ್. ಜಿಂಜರ್ ಕೂಡ ನಾವು ಬಳಸಿ ತಾಯಿ ಎದೆ ಹಾಲನ್ನು ಹೆಚ್ಚಿಸ್ಬೋದು. ಹಾಗೆ ಜೀರಿಗೆ, ಜೀರಿಗೆಯಲ್ಲಿ ತುಂಬ ಔಷಧಿ ಗುಣಗಳಿವೆ, ಒಂದಲ್ಲ ತುಂಬ ಔಷಧಿ ಗುಣಗಳಿದೆ ನೋಡಿ, ತುಂಬ ಒಳ್ಳೆಯದು. ನಾವು ಪ್ರತಿಯೊಂದು ಆಹಾರದಲ್ಲೂ ಕೂಡ ಜೀರಿಗೆನ ಬಳಸ್ತಾ ಇರ್ತೀವಿ. ಸೊ ಈ ಜೀರಿಗೆಯನ್ನು ನಾವು ಸೇವಿಸೋದ್ರಿಂದ ಅಥವಾ ಜೀರಿಗೆ ನೀರನ್ನು ಕುಡಿಯೋದ್ರಿಂದ ಸಾಕಷ್ಟು ಪ್ರಯೋಜನಗಳಿವೆ, ಸಾಕಷ್ಟು ಬೆನಿಫಿಟ್ಸ್ ಇದೆ. ಸೊ ಇದರಿಂದ ಕೂಡ ತಾಯಿಯ ಎದೆ ಹಾಲು ಹೆಚ್ಚಾಗ್ತಾ ಹೋಗುತ್ತೆ. ಹೇಗೆ ಅಂತ ಹೇಳಿದ್ರೆ, ನಾವು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದು ಜೀರಿಗೆ ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ, ಒಂದು ಸ್ಪೂನ್ ಜೀರಿಗೆನ ಹಾಕಿ ನೀರನ್ನು ಕುದಿಸಿ ಚೆನ್ನಾಗಿ ಜೀರಿಗೆ ನೀರನ್ನು ಸೇವಿಸ್ಬೋದು. ಇದರಿಂದ ನಮಗೆ ತುಂಬ ಬೆನಿಫಿಟ್ಸ್ ಇದೆ. ನಾನು ಈಗಾಗಲೇ ಹೇಳಿದಾಗೆ ನಮ್ಮಲ್ಲಿ ಆ್ಯಸಿಡಿಟಿ ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆಗಳಿದ್ರೂ ಕೂಡ ದೂರ ಆಗುತ್ತೆ, ಅಥವಾ ಬಾಡಿ ತುಂಬ ಹೀಟ್ ಆಗಿದೆ, ಆ ಹೀಟಿಂದ ಕೂಡ ನಾವು ದೂರ ಆಗ್ಬೋದು. ಹಾಗೆ ತುಂಬ ವೆಯ್ಟ್ ಇರ್ತೀವಿ, ವೆಯ್ಟ್ ಲಾಸ್ ಮಾಡ್ಕೋಬೇಕು, ಯಾವ ಡ್ರಿಂಕನ್ನು ಕುಡಿಬೇಕು ಅಂತ ಯೋಚನೆ ಮಾಡ್ತಿರ್ತೀವಿ, ಆಗ ಕೂಡ ಈ ಜೀರಿಗೆ ನೀರು ತುಂಬ ಉಪಯುಕ್ತವಾದದ್ದು. ಸೊ ನೋಡಿ, ತುಂಬ ಔಷಧಿ ಗುಣಗಳಿದೆ. ಹಾಗೆ ಜೀರಿಗೆ ಒಂದು ಎದೆ ಹಾಲನ್ನು ಹೆಚ್ಚಿಸ್ಲಿಕ್ಕೆ ಒಂದು ಉತ್ತಮವಾದಂಥ ಆಹಾರ ಅಂತ ಹೇಳ್ಬೋದು. ಹಾಗೆ ಸೊಪ್ಪುಗಳನ್ನು ಸೇವಿಸಬೇಕು. ಸೊಪ್ಪುಗಳು ತುಂಬ ತುಂಬಾನೇ ಒಳ್ಳೆಯದು. ಓಕೆ, ಸೊಪ್ಪು ತರಕಾರಿಗಳು, ಸೊಪ್ಪು ಅಂತ ಬಂದಾಗ ಎಸ್ಪೆಷಲಿ ಆಲ್ ಕೈಂಡ್ಸ್ ಎಲ್ಲ ತ ಸೊಪ್ಪುಗಳನ್ನು ನಾವು ಬಳಸ್ಬೋದು. ಅದರಲ್ಲಿ ಎಸ್ಪೆಷಲಿ ಮೆಂತ್ಯ ಸೊಪ್ಪು. ಸೊ ಮೆಂತ್ಯ ಸೊಪ್ಪು ಬಳಸೋದ್ರಿಂದ ತಾಯಿಯ ಎದೆ ಹಾಲು ಹೆಚ್ಚಾಗ್ತಾ ಹೋಗುತ್ತೆ ಗೈಸ್. ಹೇಗೆ ಅಂತ ಹೇಳ್ತೀರಾ? ಸೊ ಮೆಂತ್ಯ ಸೊಪ್ಪು ತುಂಬ ಒಳ್ಳೆಯದು. ಓಕೆ, ಅದು ತುಂಬ ಅಂದರೆ ತುಂಬ ಒಳ್ಳೆಯದು, ಎಸ್ಪೆಷಲಿ ತಾಯಂದ್ರಿಗೆ, ಎದೆ ಹಾಲು ಉಣಿಸುವಂತಹ ತಾಯಂದ್ರಿಗೆ ತುಂಬ ಒಳ್ಳೆಯದು. ಅದರಲ್ಲಿ ತುಂಬ ಐರನ್ ಕಂಟೆಂಟ್ ಇರುತ್ತೆ, ಕ್ಯಾಲ್ಶಿಯಂ ಸಿಗುತ್ತೆ, ಅದರಿಂದ ತುಂಬ ಪ್ರೋಟೀನ್ ನಮಗೆ ಬಾಡಿಗೆ ಸಿಗ್ತಾ ಹೋಗುತ್ತೆ. ಓಕೆ, ನನಗೂ ಕೂಡ ನಾನು ಅದಿತಿಯ ಒಂದು ಬಾಣಂತನದಲ್ಲಿ ನಮ್ಮಮ್ಮ ನನಗೆ ಆ ಮೆಂತೆ ಕಾಳನ್ನು ಉಪಯೋಗಿಸಿ ಮೆಂತೆ ಬಾತ್ ಮಾಡಿಕೊಡ್ತಾ ಇದ್ರು, ಅಥವಾ ಮೆಂತೆ ಸೊಪ್ಪಿನಿಂದ ಮೆಂತೆ ಬಾತನ್ನು ಮಾಡ್ತಾ ಇದ್ರು, ಅಥವಾ ಸೊಪ್ಪನ್ನು ಹೆಚ್ಚಾಗಿ ತರಕಾರಿಗಳನ್ನು ಕೊಡ್ತಾ ಇದ್ರು. ಇದರಿಂದ ನಮ್ಮ ಬಾಡಿಗೂ ಕೂಡ ಒಂದು ಐರನ್ ಅಂಶ ಅಥವಾ ಮಗುವಿಗೂ ಕೂಡ ತುಂಬಾ ಒಳ್ಳೆಯದು. ಸೊ ಮೆಂತೆ ಸೊಪ್ಪು ಸೇವಿಸೋದ್ರಿಂದ ಎದೆ ಹಾಲು ಹೆಚ್ಚಾಗುತ್ತೆ. ಅಥವಾ ಮೆಂತೆ ಕಾಳನ್ನು ನೆನೆಸಿಟ್ಟು ಒಂದು ಗ್ಲಾಸ್ ನೀರಿಗೆ ರಾತ್ರಿ ಒಂದು ಸ್ಪೂನ್ ಮೆಂತೆ ಕಾಳನ್ನು ಹಾಕಿ ಇಡೀ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಎದ್ದು ಅದನ್ನು ಕುದಿಸಿ ಅರ್ಧ ಕಪ್ ಆಗೋವರೆಗೂ ಕುದಿಸಿ ಅದನ್ನು ನಾವು ಸೇವಿಸೋದ್ರಿಂದ ತುಂಬ ಒಳ್ಳೆಯದು, ತುಂಬ ಬೆನಿಫಿಟ್ಸ್ ಇದೆ. ಇದರಿಂದ ಎದೆ ಹಾಲನ್ನು ಹೆಚ್ಚಿಸ್ಬೋದು. ಓಕೆ, ಸೊ ಹಾಗೆ ನಾವು ಫ್ರೂಟ್ಸ್ ವಿಷಯಕ್ಕೆ ಬಂದಾಗ ನೋಡಿ, ತರಕಾರಿಗಳು, ತರಕಾರಿ ಎಲ್ಲ ತಿನ್ನಬೇಕು, ಇದು ಅದು ಅಂತಲ್ಲ, ಆಲ್ ಕೈಂಡ್ಸ್ ಆಫ್ ವೆಜಿಟೇಬಲ್ಸ್ ನಾವು ಅದನ್ನು ಸೇವಿಸಲೇಬೇಕಾಗುತ್ತೆ. ಹಾಗೆ ಫ್ರೂಟ್ಸ್ ಅಂತ ಬಂದಾಗ ಫ್ರೂಟ್ಸ್ ಅಲ್ಲಿ ಪಪ್ಪಾಯ ತುಂಬ ಒಳ್ಳೆಯದು ಗೈಸ್. ಪಪ್ಪಾಯ ಸೇವಿಸಿ ಆದಷ್ಟು. ಯಾರೆಲ್ಲ ಎದೆ ಹಾಲು ಉಣಿಸಿರುವಂಥ ತಾಯಂದ್ರಿದ್ದೀರಿ, ಹೆಚ್ಚಾಗಿ ಪಪ್ಪಾಯ ಸೇವಿಸಿ. ಪಪ್ಪಾಯ ಸೇವಿಸೋದ್ರಿಂದ ಎದೆ ಹಾಲನ್ನು ನಾವು ಹೆಚ್ಚಿಸ್ಕೊಳ್ಬೋದು. ಓಕೆ, ಸೊ ಮತ್ತೆ ಅದನ್ನು ಹೊರತುಪಡಿಸಿ ಡ್ರೈ ಫ್ರೂಟ್ಸ್ ನಾನು ಹೇಳಿದೆ, ಡ್ರೈ ಫ್ರೂಟ್ಸ್ ತುಂಬ ಒಳ್ಳೆಯದು. ಅದರಲ್ಲೂ ಆಲ್ಮಂಡ್ ಅಥವಾ ಬಾದಾಮಿ ಅಂತ ಹೇಳ್ತೀವಿ. ಸೊ ಬಾದಾಮಿ ನಿಜವಾಗ್ಲೂ ತುಂಬ ಒಳ್ಳೆಯದು ಗೈಸ್. ಬಾದಾಮಿಯನ್ನು ಎಸ್ಪೆಷಲಿ ರಾತ್ರಿ ನೆನೆಸಿಟ್ಟು ಅದರ ಸಿಪ್ಪೆಯನ್ನು ತೆಗೆದು ಬಳಸೋದ್ರಿಂದ ತುಂಬ ಒಳ್ಳೆಯದು. ಈವನ್ ತಾಯಂದ್ರಿಗೂ ಕೂಡ ಹಾಗೆ ಮಗುವಿನ ಒಂದು ಮೆದುಳಿನ ಬೆಳವಣಿಗೆಗೂ ಕೂಡ ಬಾದಾಮಿ ತುಂಬ ಉಪಯುಕ್ತವಾಗಿದೆ. ಹಾಗೆ ಎಲ್ಲ ಡ್ರೈ ಫ್ರೂಟ್ಸನ್ನು ಕೂಡ ಸೇವಿಸ್ಬೋದು. ಡ್ರೈ ಫ್ರೂಟ್ಸನ್ನು ಡೈರೆಕ್ಟಾಗಿ ತಿನ್ನೋ ಬದಲು ಅದನ್ನು ನೆನೆಸಿಟ್ಟು ಸ್ವಲ್ಪ ಗಂಟೆಗಳ ಕಾಲ ನೆನೆಸಿಟ್ಟು ಅದನ್ನು ಬೆಳಗ್ಗೆ ಎದ್ದು ನಾವು ಸೇವಿಸೋದ್ರಿಂದ ಸಾಕಷ್ಟು ಪ್ರಯೋಜನಗಳನ್ನು ನಾವು ಪಡ್ಕೊಳ್ಬಹುದು. ಹಾಗೆ ಅದರಿಂದ ಸಾಕಷ್ಟು ಪ್ರೋಟೀನ್ ಅಥವಾ ಮಿನರಲ್ಸ್ ನಮ್ಮ ಬಾಡಿಗೆ ಸಿಗ್ತಾ ಹೋಗುತ್ತೆ. ಓಕೆ, ಸೊ ಹೀಗೆ ಸಾಕಷ್ಟು ಅಂಶಗಳನ್ನು ನಾವು ತಾಯಿ ಎದೆ ಹಾಲನ್ನು ಹೆಚ್ಚಿಸಲಿಕ್ಕೆ ಏನೆಲ್ಲ ಬೇಕು, ಹೇಗೆ ಹೇಗೆ ನಾವು ನ್ಯಾಚುರಲ್ ಆಗಿ ಮನೇಲೇ ಸಿಗುವಂಥ ಪದಾರ್ಥಗಳನ್ನು ಬಳಸಿ ತಾಯಿ ಎದೆ ಹಾಲನ್ನು ಹೆಚ್ಚಿಸ್ಕೊಳ್ಬೋದು. ಅದನ್ನು ಹೊರತುಪಡಿಸಿ ಫಾರ್ಮುಲಾ ಮಿಲ್ಕ್ ಅಥವಾ ಹೊರಗಡೆ ಹೋಗಿ ನಾವು ಅದನ್ನು ಏನೋ ಒಂದು ಪೌಡರ್ ತಂದೆ ಅಥವಾ ಅದನ್ನು ನಾನು ಕುಡಿತಾ ಇದ್ದೀನಿ, ನೋ, ಅದನ್ನು ಮಾಡಬೇಡಿ. ಸೊ ನ್ಯಾಚುರಲ್ ಆಗಿ ಸಿಗುವಾಗ ಅದನ್ನು ನಾವು ಬಳಸ್ಕೊಳ್ಬೇಕು, ಉಪಯೋಗಿಸ್ಕೊಳ್ಬೇಕು ಅಂತ ಹೇಳ್ತೀನಿ. ಸೊ ಕೆಲವು ಪ್ರಾಡಕ್ಟ್ ಬಂದು ತುಂಬ ಸ್ಟಾಕ್ ಆಗಿರುತ್ತೆ ಅಥವಾ ಎಲ್ಲೋ ಬೇರೆ ಬೇರೆ ದೇಶಗಳಲ್ಲಿ ಅದು ಸೇಲ್ ಆಗದೇ ಇದ್ದಾಗ ನಮ್ಮ ದೇಶಕ್ಕೆ ಬಂದು ಮಾರ್ತಾ ಇರ್ತಾರೆ. ಆವಾಗ ನಾವೇನು ಮಾಡಿಬಿಡ್ತೀವಿ, ಯಾಮಾರಿ ಅದನ್ನು ತೊಗೊಂಡ್ಬಿಡ್ತೀವಿ. ಸೊ ಅಂಥದ್ದನ್ನು ಮಾಡಬೇಡಿ. ನಮ್ಮ ದೇಶ ಬಂದು ಡೆವಲಪಿಂಗ್ ಕಂಟ್ರಿ, ಇನ್ನು ನಮಗೆ ಅಷ್ಟು ಲಕ್ಸುರಿ ಇದೆಲ್ಲ ಇತ್ತೀಚೆಗೆ ನಾವು ಕಾಣ್ತಾ ಇರುವಂಥದ್ದು, ಆವಾಗೆಲ್ಲ ಇರಲಿಲ್ಲ ಅದು. ಸೊ ಬಟ್ ಆ ದೇಶದವರು ಅದನ್ನೆಲ್ಲ ನೋಡಿ, ಲಕ್ಸುರಿಯಸ್ ಎಲ್ಲ ನೋಡಿ, ಅಲ್ಲಿ ಏನು ಪ್ರಾಡಕ್ಟ್ ಸೇಲ್ ಆಗಲ್ಲ ಅದನ್ನೆಲ್ಲ ನಮ್ಮ ದೇಶಕ್ಕೆ ಬಂದು ಸೇಲ್ ಮಾಡ್ತಾರೆ. ಅದನ್ನು ನಾವು ಬ್ಲೈಂಡಾಗಿ ನಂಬಿ ತಗೊಳ್ಳೋದು ತಪ್ಪು ಅಂತ ಹೇಳ್ತೀನಿ. ಯಾಕೆ ಅಂದರೆ ನಮ್ಮ ಹಿಂದಿನ ಕಾಲದವ್ರು ಏನು ಮಾಡಿದ್ದಾರೆ ಅದು ತುಂಬ ಒಳ್ಳೆ ಇದೆಲ್ಲ ನಮಗೆ ಸಿಗ್ತಾ ಇರುವಾಗ ಯಾಕೆ ನಾವು ಒಂದು ಮಾರುಕಟ್ಟೆ ಅಥವಾ ಪ್ರಾಡಕ್ಟನ್ನು ತೆಗೆದುಕೊಳ್ಬೇಕು ಅನ್ನೋದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ಮನೇಲೇ ಸ್ವಾಭಾವಿಕವಾಗಿ ನ್ಯಾಚುರಲ್ ಆಗಿ ಸಿಗುವಂಥ ವಸ್ತುಗಳಿಂದನೇ ನಾವು ಬ್ರೆಸ್ಟ್ ಮಿಲ್ಕನ್ನು ಇನ್ಕ್ರೀಸ್ ಮಾಡ್ಕೊಳ್ಬಹುದು ಅನ್ನುವಂಥ ಒಂದು ಅಂಶ. ಸೊ ಇದೆಲ್ಲ ನೋಡಿ, ಎಲ್ಲ ಅಂಶಗಳು ನಾನು ಹೇಳಿದೆ, ಎದೆ ಹಾಲಿನ ಒಂದು ಬೆನಿಫಿಟ್ಸ್ ಬಗ್ಗೆ, ಹಾಗೆ how to increase our breast milk, ಹೇಗೆಲ್ಲ ನಾವು ನಮ್ಮ ಎದೆ ಹಾಲನ್ನು ಹೆಚ್ಚಿಸ್ಕೊಳ್ಬೋದು ಅನ್ನುವಂಥ ಕೆಲವು ಟಿಪ್ಸನ್ನು ನಾನು ನಿಮ್ಗೆ ಕೊಟ್ಟಿದ್ದೇನೆ. ನಿಮಗೆ ಯೂಶ್ವಲಿ ಗೊತ್ತಿರುತ್ತೆ ಹೇಗೆ ಅನ್ನುವಂಥದ್ದು, ನಿಮಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ನಿಮ್ಮ ಮನೇಲಿ ದೊಡ್ಡವ್ರು ಹೇಳಿರ್ತಾರೆ ಅಥವಾ ನಿಮಗೆ ಗೊತ್ತಿರುತ್ತೆ. ಸೊ ನನಗೇನು ಗೊತ್ತಿದೆ ಆ ಒಂದು ವಿಷಯಗಳ ವಿಷಯದ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೇನೆ. ಇದನ್ನೇ ಪಾಲಿಸಿ ಅಂತ ಅಲ್ಲ, ನಿಮಗೇನು ಅನಿಸುತ್ತೆ, ನಿಮಗೆ ಯಾವ್ದು ಸರಿ ಅನಿಸುತ್ತೆ ಅದನ್ನು ನೀವು ಫಾಲೋ ಮಾಡಿ. ಸೊ ಈ ವಿಷಯ ವಿಷಯ ಅಥವಾ ಹೆಲ್ತ್ ಟಿಪ್ಸ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಗಾಯ್ಸ್. ಹೀಗೆ ನನ್ನ ವಿಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಆ್ಯಂಡ್ ನಮ್ಮಂಥ ಒಂದು ಯೂಟ್ಯೂಬ್ ಚಾನಲ್ ಏನು ಇತ್ತೀಚೆಗೆ ನಾವು ಸ್ಟಾರ್ಟ್ ಮಾಡಿದ್ದೀವಿ, ದಯವಿಟ್ಟು ನಮ್ಮನ್ನು ಆದಷ್ಟು ಬೆಳೆಸಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನನ್ನ ಈ ಒಂದು ಹೆಲ್ತ್ ಟಿಪ್ಸ್ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ. ಹಾಗೆ ಟೇಕ್ ಕೇರ್, ಬಾಯ್ ಗೈಸ್.